ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ನಮಗೆ ಸಾಕಷ್ಟು ಒಂದು ಹೇಳೋದು ಜನಗಳ್ಗೆ ತೊಂದರೆಗಳು ಆಗುವಂಥದ್ದು ಕಟ್ಟುಗಳು. ಅಂದರೆ ಜನಗಳ ಕಟ್ಟು ಒಂದು ಯಾವುದೇ ಒಂದು ಕೆಲಸಕ್ಕೆ ಇಂಪ್ರೂವ್ಮೆಂಟ್ ಆಗಬಾರ್ದು, ಯಾವುದೇ ಒಂದು ಇವ್ರಿಗೆ ಆಸ್ತಿ ಶುಭ ಕಾರ್ಯಗಳು ಎಲ್ಲ ಆಗಬಾರ್ದು, ಆ ರೀತಿ ಕಟ್ಟಾಕಿರ್ತಾರೆ. ಮತ್ತು ಇನ್ನೂ ಜನದು ಕೆಟ್ಟ ದೃಷ್ಟಿ ಒಂದಿರುತ್ತೆ. ಇವೆಲ್ಲ ಸೇರಿದಾಗ ಏನಾಗುತ್ತೆ, ಮನುಷ್ಯನಿಗೆ ಯಾವ ಕೆಲಸಗಳು ಆಗಲ್ಲ. ಒಂದು ಮನೆಯಲ್ಲಿ ಮೂದೇವಿ ಥರ ಕೆಲಸಕ್ಕೆ ಹೋಗಬೇಕು ಅನ್ನೋ ಮನಸ್ಸಿರಲ್ಲ. ಇದು ಸ್ತ್ರೀಗಾಗ್ಬೋದು, ಪುರುಷರಿಗಾಗ್ಬೋದು, ಎರಡಿಬ್ರಿಗೂ ಅನ್ವಯಿಸುತ್ತೆ. ಮಕ್ಕಳು ಕೂಡ ಆಗ್ಬೋದು ಇದು. ಯಾಕೆಂದರೆ ಇಡೀ ಮನೆಗೆ ಒಂದು ಆ ರೀತಿ ಕಟ್ಟಾಗ್ದಾಗ ಏನಾಗುತ್ತೆ, ಎಲ್ಲರೂ ಮಂಕಾಗ್ತಾರೆ. ಯಾವುದೇ ರೀತಿ ಒಂದು ಉತ್ಸಾಹ ಅನ್ನೋದಿರಲ್ಲ. ಒಂದು ಪೂಜೆ ಮಾಡಬೇಕು ಅಂದರೆ ಮನ್ಸು ಬರಲ್ಲ, ಒಂದು ಮನೇಲಿ ಕೆಲಸ ಮಾಡಬೇಕು ಅಂದ್ರೆ ಮನ್ಸು ಬರಲ್ಲ. ಕೆಲವ್ರಿಗಂತೂ ನಿದ್ದೆ ಬಂದಂಗೆ ಆಗುತ್ತೆ, ಆದರೆ ಮಲ್ಕೊಂಡ್ರೆ ನಿದ್ದೆ ಬರಲ್ಲ. ಇನ್ನು ಕೆಲವ್ರಿಗಂತೂ ನಿದ್ದೆ ನಿದ್ದೆ ನಿದ್ದೆ, ಅದು ಎಷ್ಟೊಂದು ವರ್ಷದ್ದು ಇರುತ್ತೋ ಗೊತ್ತಿಲ್ಲ ಬ್ಯಾಲೆನ್ಸು, ಅಷ್ಟು ನಿದ್ದೆ ಅಂತ ಅನಿಸುತ್ತೆ ಅವ್ರಿಗೆ. ಪಾಪ ಎಷ್ಟು ಮಾಡಿ ಸಾಲೋದಿಲ್ಲ ನಿದ್ದೆ. ಇನ್ನು ಕೆಲವ್ರಿಗೆ ಆ ರೀತಿ ನಾನು ಹೇಳ್ದಂಗೆ ಆ ರೀತಿ ಆಗುತ್ತೆ. ಇನ್ನು ಅಂತೂ ಕೆಲವ್ರ ಕೆಲಸ ಕಾರ್ಯಗಳು ಪಾಪ ಏನೂ ಆಗಲ್ಲ ಅವ್ರಿಗೆ. ಯಾವುದೇ ರೀತಿ ಕೆಲಸಗಳು, ಒಂದು ಶುಭ ಕಾರ್ಯ ಇರ್ಬೋದು, ಒಂದು ಮನೆ ಕಟ್ಟೋ ಅಂಥದ್ದು ಇರ್ಬೋದು, ಇನ್ನೊಂದು ಇನ್ನೊಂದು ಮಗದೊಂದು ಯಾವುದೇ ರೀತಿ ಆದರೂ. ಮತ್ತು ಮಕ್ಕಳು ಚೆನ್ನಾಗಿ ಓದ್ತಿರ್ತಾರೆ, ಇದ್ದಕ್ಕಿದ್ದಂಗೆ ಡಲ್ಲಾಗಿ ಹೋಗ್ತಾರೆ, ಒಳ್ಳೆ ಒಂದು ನಂಬರ್ ತೊಗೊಳ್ಳೋದಿಲ್ಲ. ಅವಾಗ ತಂದೆ ತಾಯಿರು ಮಕ್ಕಳನ್ನ ಬೈತಾರೆ, ನೀನು ಸರಿಯಾಗಿ ಓದ್ತಾ ಇಲ್ಲ, ಮಾಡ್ತಾ ಇಲ್ಲ ಅಂತ. ಅದನ್ನು ತಿಳ್ಕೊಬೇಕು. ಚೆನ್ನಾಗಿ ಓದ್ತಿದ್ದೋ ಹುಡುಗರು ಇಷ್ಟು ಬೇಗ ಮತ್ತೆ ಇಷ್ಟು ಬೇಗ ಒಂದು ತೊಂದರೆ ಆಗಿದೆ ಅವರಿಗೆ ಅಂದರೆ, ಆವಾಗ ತಂದೆ ತಾಯಿ ಆದಂಥವ್ರು ಅಥವಾ ಅದಕ್ಕೆ ಯಾರು ಅನ್ವಯಿಸುವಂಥವ್ರು ಅವ್ರು ತಿಳ್ಕೊಬೇಕು, ಮಕ್ಕಳಿಗೇನೋ ಆಗಿರುತ್ತೆ, ಅದರಿಂದ ಓದ್ತಾ ಇಲ್ಲ. ಮತ್ತು ಕೆಲವರು ಒಂದು ಇಂಟ್ರ್ಯೂಗಳ್ಗೆ ಹೋಗ್ತಾರೆ, ಕೆಲ್ಸಗಳ್ಗೆ ಹೋಗ್ತಾರೆ, ಸಾಕಷ್ಟು ಇಂಟ್ರ್ಯೂ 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 ಅಂತ ಹೋಗ್ತಾನೆ ಇರ್ತಾರೆ. ಎಷ್ಟು ನೂರಾರು ಇಂಟ್ರ್ಯೂ ಮಾಡ್ತಾರೆ, ಆದರೆ ಅದರಲ್ಲಿ ಸಕ್ಸಸ್ ಆಗಲ್ಲ. ಅವ್ರಿಗನ್ಸುತ್ತೆ ಎಲ್ಲ ಚೆನ್ನಾಗೇ ಮಾಡಿದ್ದೀನಿ, ಯಾಕೆ ಆಗ್ತಾ ಇಲ್ಲ, ಅದರಲ್ಲಿ ನಾನಾ ಥರ ಇರ್ಬೋದು. ಅಥವಾ ಅವರು ಸ್ಯಾಲ್ರಿ ಇಲ್ಲಿ ಒಂದು ಇರ್ಬೋದು ಹೆಚ್ಚು ಕಮ್ಮಿ, ಅಥವಾ ಅವ್ರಿಗೆ ಈ ಕ್ಯಾಂಡಿಡೇಟ್ ಬಂದಾಗ ಅವ್ರಿಗೆ ಇಷ್ಟ ಆಗದೆ ಇರ್ಬೋದು. ಈ ರೀತಿ ಏನೋ ಒಂದು ನೆಕ್ಸ್ಟ್ ಒಂದು ಇದು ಇದು ಅಂತ ಅವ್ರಿಗೆ ಯಾವುದೇ ರೀತಿಯಲ್ಲಿ ಅವ್ರಿಗೆ ಕೆಲಸದ ಬಗ್ಗೆ ಒಂದು ಇಂಟ್ರೆಸ್ಟ್ ಬರೋದಿಲ್ಲ, ಕೆಲಸ ಮಾಡಬೇಕು ಅಂತ. ಇಲ್ಲೆಲ್ಲ ಕಡೆ ಕೆಲಸ ಸಿಕ್ಕಿದ್ರೂ ಅವ್ರಿಗೆ ಹೋಗೋ ಮನಸ್ಸಿರಲ್ಲ. ಇನ್ನೊಂದು ದಿವಸ ಹೋಗ್ತೀನಿ, ಇನ್ನೊಂದು ದಿವಸ, ಮತ್ತೊಂದು ದಿವಸ ಅಂದ್ಕೊಂಡು ಇದೇ ರೀತಿ ಕಾಲ ಕಳೀತಿರ್ತಾರೆ. ಮತ್ತು ಇದೆಲ್ಲ ಏನಪ್ಪ ಅಂತಂದರೆ, ಈ ಕಟ್ಟುಗಳು ಹಾಕ್ಬಿಟ್ರೆ ಮನುಷ್ಯನಿಗೆ ಏನು ಕೆಲಸ ಮಾಡೋಕ್ಕೂ ಮೊದಲೇ ಹೇಳ್ದಂಗೆ ಆ ರೀತಿ. ಮತ್ತು ಕೆಲವ್ರದ್ದು ದೃಷ್ಟಿದೋಷ ಕೂಡ ಇರುತ್ತೆ. ಕೆಲವ್ರ ದೃಷ್ಟಿಗಳು ಅಂದರೆ ಹೇಳ್ತಾರಲ್ವ, ಮನುಷ್ಯನ ಕಣ್ಣಿಗೆ ಮರನೇ ಬಿದ್ದೋಯ್ತು, ಮನುಷ್ಯನ ಕಣ್ಣಿಗೆ ಕಲ್ಲು ಒಡೆದೋಯ್ತು, ಇದೇ ರೀತಿ ಎಲ್ಲ ನಮ್ಮ ಹಳೆ ಕಾಲದಲ್ಲಿ ಜನ ಹೇಳಿದ್ದಾರೆ. ನಿಜಾನೇ ಅದು, ಹಳೆ ಕಾಲದಲ್ಲ ಈಗೂ ಕೂಡ ನಡೀತಾ ಇದೆ. ಕೆಲವರು ಕಣ್ಣು ಅಂತ ಅದ್ಭುತವಾಗಿ ಕೆಲಸ ಮಾಡುತ್ತೆ, ಆ ರೀತಿ ಒಂದು ಕಣ್ಣಿರುತ್ತೆ ಕೆಲವ್ರಿಗೆ. ಅವ್ರು ಸುಮ್ಮನೆ ಹಿಂಗೆ ನೋಡಿದ್ರೆ ಸಾಕು. ಕೆಲವ್ರು ನೋಡಿದ್ದೀರಾ, ಕೆಲವೊಂದು ಟೈಮಲ್ಲಿ ಹುಟ್ಟಿರೋರಂತರಿಗೆ ಯಾರಾದ್ರೂ ಊಟ ಮಾಡ್ತಿದ್ರು ಸುಮ್ಮನೆ ಅವ್ರು ನೋಡಿದ್ರು ಸಾಕು, ಅಂದರೆ ಅವ್ರೇನು ಮನಸ್ಸಲ್ಲಿ ಅಂದ್ಕೊಂಡಿರಲ್ಲ ಪಾಪ, ಆದರೆ ಅವ್ರ ಕಣ್ಣು ಅಷ್ಟು ಪವರ್ ಇರುತ್ತೆ. ಊಟ ಮಾಡೋದು ನೋಡಿದಾಗ ಅವ್ರೇನು ನೋಡಿದ್ರು ಅಂದರೆ ಕೆಲವ್ರಿಗಾಗಲೇ ಹೊಟ್ಟೆ ಊದ್ಕೊಳ್ಳೋದು, ಹೊಟ್ಟೆಲಿ ನಾನಾ ರೀತಿ ಶಬ್ದಗಳು ಬರೋದು, ಅಥವಾ ಡಿಸೆಂಟ್ರಿ ಆಗೋದು, ಈ ರೀತಿ ಎಲ್ಲ ಕೆಲವ್ರಿಗೆ ಆಗ್ತಾ ಇರುತ್ತೆ. ಇದು ಒಂದು ದೃಷ್ಟಿ ಅಂತ ಕೂಡ ಹೇಳ್ತೀವಿ. ದೃಷ್ಟಿಯಿಂದ ಅಂದರೆ ಅವರೇನು ದೃಷ್ಟಿ ಮಾಡಬೇಕು ಅಂದರೆ ಅವ್ರ ಕಣ್ಣಲ್ಲಿ ಆ ರೀತಿ ಒಂದು ಹುಟ್ಟಿರೋ ನಕ್ಷತ್ರದಲ್ಲಿರೋದ್ರಿಂದ ಆ ಕಣ್ಣುಗಳು ಆ ರೀತಿ ಮನುಷ್ಯನ ನೋಡ್ರೆ ಆ ರೀತಿ ಆಗ್ಬಿಡುತ್ತೆ, ಈ ರೀತಿ ಇರ್ತಾರೆ. ಇದೆಲ್ಲ ನೀವು ಈ ಮಂತ್ರನ ಏನು ನಾನು ಇಲ್ಲಿ ಕೊಟ್ಟಿರೋವಂಥ ಷಣ್ಮುಖ ಗಾಯತ್ರಿ ಮಂತ್ರ ಇರ್ಬೋದು, ಅಥವಾ ಒಂದು ಶರವಣ ಭವ ಅಥವಾ ಸುಬ್ರಹ್ಮಣ್ಯ ಯಾರ್ದಾದ್ರೂ ಆಗ್ಬೋದು. ಇವರೆಲ್ಲ ಒಬ್ಬನೇ, ಷಣ್ಮುಖ, ಸುಬ್ರಹ್ಮಣ್ಯ, ಆರುಮುಖ ಇವೆಲ್ಲ ಕಾರ್ತಿಕೇಯ ಇವರೆಲ್ಲ ಒಬ್ಬನೇ ಇರೋದ್ರಿಂದ ನಿಮಗೆ ಯಾವುದ್ರಲ್ಲಿ ಬರುತ್ತೋ ಅದನ್ನು ಹೇಳ್ಕೊಳ್ತಾ ಇದ್ದಾಗ ನಿಮಗೆ ಅದು ನಿಮಗೆ ಆ ಮೈಯಲ್ಲಿರೋ ಕಟ್ಟುಗಳು ತನ್ನಂತಾನೆ ಕಳ್ಸ್ಕೊಳ್ತಾ ಇರ್ತವೆ. ಇದನ್ನು ಯಾವತ್ತು ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದು ನೋಡೋಣ. ಇದನ್ನು ನಾವು ಯಾವ್ದಾದ್ರು ಒಂದು ಸಿದ್ಧಿ ದಿವಸ, ಗ್ರಹಣ, ಅಮಾಸೆ ಅಥವಾ ರವಿಪುಷ್ಯ, ರವಿಗುರು ಅಥವಾ ಈ ರೀತಿಯಲ್ಲಿದ್ದಾಗ, ಅಥವಾ ಅಷ್ಟಮಿಲಿ ಕೂಡ ಚೆನ್ನಾಗಿ ಕೆಲಸ ಮಾಡುತ್ತೆ ಇದು. ಅಷ್ಟಮಿ ಈ ರೀತಿ ಎಲ್ಲ ಇದ್ದಾಗ ನೀವು ಇದನ್ನು ಸಿದ್ಧಿ ಮಾಡಿ ಜಪ ಮಾಡಿ ಇಟ್ಕೋಬೇಕಂದ್ರೆ ದಿನಕ್ಕೆ ಇದು 1000 ಬಾರಿ ಸಿದ್ಧಿ ಮಾಡಿ ಇಟ್ಕೋಬೇಕು. ಇಲ್ಲಾಂದರೆ ದಿನಕ್ಕೆ ಇಷ್ಟು ಅಂತ ಹೇಳ್ಕೊಂಡು ಒಂದು ಇಷ್ಟು ದಿನಕ್ಕೆ ಒಂದು 10 ದಿವಸದಲ್ಲಿ ಅಥವಾ ಒಂದು ಅರ್ಧ ಮಂಡಲ ಅಥವಾ ಒಂದು ಮಂಡಲದಲ್ಲಿ ನೀವು ಹೇಳ್ಕೊಂಡ್ರು ನಡೀತದೆ. ಆದರೆ ದಿನಕ್ಕೆ ಮಿನಿಮಮ್ ಅಂದರೂ ಕಮ್ಮಿ ಅಂದರೂ ಇಲ್ಲಿ 1000 ಅಂತ ನನಗೆ ಹೇಳಿದ್ದಾರೆ. ಆದರೆ ಅದರಲ್ಲಿ ನಿಮಗೆ ಎಷ್ಟು ಶಕ್ತಿ ಇರುತ್ತೋ ಅದನ್ನು ನೋಡ್ಕೊಳ್ಳಿ. ಯಾಕೆಂದರೆ ನಾವು ಕೇಳ್ದಂಗೆ ನಮ್ಗೆ ಯಾವಾಗ ಬೇಕೋ ಅವಾಗ ಗ್ರಹಣನೂ ಬರಲ್ಲ, ನಮ್ಗೆ ಯಾವಾಗ ಬೇಕೋ ಅವಾಗ ಅಮಾವಾಸ್ಯೆನೂ ಬರಲ್ಲ. ಈಗ ನೋಡಿ ನೆಕ್ಸ್ಟು ಬುಧವಾರದಲ್ಲಿ ಅಮಾವಾಸ್ಯೆ ಇರೋದ್ರಿಂದ ನೀವು ಏನೋ ಸಿದ್ಧಿ ಮಾಡಿ ಇಟ್ಕೊಂಡ್ರೆ ಇಟ್ಕೋಬೋದು. ಅದಕ್ಕಾಗಿ ನಾನು ಕೆಲವರು ಸಿದ್ಧಿಗಾಗಿಯೇ ಹೇಳ್ತಾ ಇದ್ದೀನಿ. ಈಗ ಅಂತೂ ಸಾಕಷ್ಟು ಇವೇ ಜಾಸ್ತಿ ಆಗಿಬಿಟ್ಟಿದೆ ಮನುಷ್ಯನಿಗೆ, ದೃಷ್ಟಿಗಳು ತಡೆಗಳು ಸಾಕಷ್ಟು ಆಗಿರೋದ್ರಿಂದ ಇದನ್ನು ಒಂದು ನಿಮ್ಮ ಮನೆಗೆ ನೀವೇ ಮಾಡ್ಕೋಬೋದು. ಯಾವುದೋ ಒಬ್ರಿಗೆ ಹಣ ಕೊಟ್ಟು ನೀವು ಮಾಡ್ಕೊಳ್ಳೋದ್ಕಿಂತ ನಿಮ್ಮಲ್ಲಿರುವಂಥದ್ದು ಒಂದು ಏನು ನೆಗೆಟಿವ್ ಶಕ್ತಿ ಇರುತ್ತೆ, ತಡೆಗಳು ಅಥವಾ ದೃಷ್ಟಿಗಳು ಅಂತ ಏನು ಹೇಳ್ತೀರಾ, ಅದನ್ನು ನೀವೇ ಪರಿಹಾರ ಮಾಡ್ಕೋಬೋದು. ಅದಕ್ಕೆ ಬೇಕಾಗಿರೋವಂಥದ್ದು ಇಷ್ಟೇ. ಏನು ಒಳ್ಳೆ ದಿವಸ, ಒಳ್ಳೆ ಒಂದು ಶುಭ ಮುಹೂರ್ತ ಅಂದರೆ ಈಗ ನಾನು ಮೊದಲೇ ಹೇಳ್ದಂಗೆ ಆ ದಿನಗಳಲ್ಲಿ ಇದನ್ನ ಸಿದ್ಧಿ ಮಾಡಿ ಇಟ್ಕೋಬೇಕು. ದಿನಕ್ಕೆ 1000 ನಂತರ ಅದು ನೀವು ಹೇಳ್ತಾ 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 ಏನಾಗುತ್ತೆ, ನಿಮ್ಮಲ್ಲಿರೋವಂಥ ದೋಷಗಳು ದೃಷ್ಟಿಗಳೆಲ್ಲ ಓಡೋಗ್ತವೆ. ಅದೇ ರೀತಿ ಇನ್ನೂ ನಿಮಗೆ ಆ ಮಂತ್ರನ ಜಪ ಮಾಡಿ ಮಾಡಿ ಸಿದ್ಧಿ ಮಾಡ್ಕೊಂಡಿದ್ದೀವಿ ಅನ್ನೋದಿದ್ದರೆ ಈ ಒಂದು ಕೈಯಲ್ಲಿ ವಿಭೂತಿ ಇಟ್ಕೊಂಡು ಈ ಮಂತ್ರನ ಹೇಳ್ಕೊಂಡು ಮೈಗೆಲ್ಲ ಹಚ್ಕೊಂಡು ಸ್ನಾನ ಮಾಡಿದ್ರೂ ಕೂಡ ಈ ಒಂದು ಕಟ್ಟುಗಳು ಬಿಟ್ಟೋಗುತ್ತೆ. ಅದೇ ರೀತಿ ನಿಮಗೆ ನೀರು ತಗೊಂಡು ಮಂತ್ರಿಸ್ಬಿಟ್ಟು, ಅದೇ ಮಂತ್ರನ ಮಂತ್ರಿಸ್ಬಿಟ್ಟು ಒಂದು 3 ಸರಿ ಮುಖ ತೊಳೆಯೋದ್ರಿಂದ ಈ ಏನು ನೀವು ಈ ಕಟ್ಟು ಅಥವಾ ದೃಷ್ಟಿ ಅಂತೆ ಅದು ಕೂಡ ನಿಮ್ಮಿಂದ ದೂರ ಆಗುತ್ತೆ. ಇದೆಲ್ಲ ಭಾಳ ಒಂದು ಸುಲಭವಾದ ವಿಚಾರಗಳು ಇವೆಲ್ಲ. ಜಾಸ್ತಿ ಹಣ ಖರ್ಚು ಮಾಡುವಂಥದ್ದಲ್ಲ, ಏನೂ ಇಲ್ಲ.
ನೀವು ಕೂತಲ್ಲೇ ಈ ಮಂತ್ರಗಳನ್ನ ಇಟ್ಕೊಂಡು ನೀವು ಹೇಳ್ಕೊಂಡಾಗ ನಿಮ್ಮಲ್ಲಿ ಅದ್ಭುತವಾಗಿ ಈ ಕೆಲಸಗಳೆಲ್ಲ ಏನು ಒಂದು ನಿಮ್ಮಲ್ಲಿ ಇರುತ್ತಲ್ಲ, ನೆಗೆಟಿವ್ ಅನ್ನೋದು ಅಥವಾ ಒಂದು ದುಷ್ಟಶಕ್ತಿಗೆ ಅದು ಮಾಂತ್ರಿಕರ ಶಕ್ತಿ ಇವೆಲ್ಲ ಕೂಡ ನಿಮ್ಗೆ ಹೋಗುತ್ತೆ. ಮತ್ತು ಇದು ದೇವಸ್ಥಾನಗಳಲ್ಲಿ ಕೂಡ ನಡೆಯುತ್ತೆ. ದೇವಸ್ಥಾನಗಳಲ್ಲಿ ಕೆಲವರು ಜನ ಭಾಳ ಇರ್ತಾರೆ, ನೋಡಿ ಏನು ಜನ ಅಪ್ಪ ಅಂತಾರೆ. ಇಲ್ಲ ಅಥವಾ ಕೆಲವ್ರಿಗಂತೂ ಅವರು ಜನ ಇರಲಿ ಇರ್ದ ಹೋಗಲಿ, ದೇವಸ್ಥಾನ ಇದ್ಬಿಟ್ರೆ ಇಂಪ್ರೂವ್ಮೆಂಟ್ ಆಗಿಬಿಡ್ತಾರೆ ಇವರು ಅನ್ನೋದು ಕೂಡ, ಅದಕ್ಕೂ ಕೂಡ ಅದನ್ನು ಕಟ್ಟು ಕಹಳೆ ಅಂತ ಮಾಡ್ತಾರೆ ನಾನಾ ರೀತಿ. ಯಾಕೆಂದರೆ ಎಲ್ಲ ನಮ್ಮ ದೊಡ್ಡ ದೊಡ್ಡ ಮನಸ್ಸಿನಿರೋದ್ರಿಂದ ದೊಡ್ಡ ದೊಡ್ಡದಾಗಿ ಯೋಚನೆ ಮಾಡ್ತಾರೆ. ಆ ರೀತಿ ಎಲ್ಲ ಮಾಡಿದಾಗ ಅದು ಕೂಡ ಇದನ್ನು ಮಾಡ್ಬೋದು. ನೀವು ಮಾಡಿ ಆ ನೀರನ್ನ ಅಥವಾ ವಿಭೂತಿನ ನೀವು ಆ ದೇವರುಗಳ ಮೇಲೆ ಒಂದು ಸಿಂಪಡಣೆ ಮಾಡಿದಾಗ ಅದು ಕೂಡ ಕಟ್ಟೊಡಿತದೆ. ಒಂದೇ ಬಾರಿ ಅಲ್ಲ, ಆಗಾಗ ಇದನ್ನು ಮಾಡ್ತಾ ಇರಬೇಕು. ಎಷ್ಟೋ ಇದರಿಂದ ಕೆಲಸಗಳು ಆಗ್ತವೆ. ಇದು ನಾನು ಕೂಡ ಸಾಕಷ್ಟು ಮಾಡಿ ಇಟ್ಟಿದ್ದೀನಿ, ಬೇಕಾದವರು ಇದನ್ನು ಪಡ್ಕೋಬೋದು. ಅದೇ ರೀತಿ ನಿಮ್ಮ ಮುಖಗಳು ಇನ್ನೂ ಕೆಲವು ಸಾಕಷ್ಟಿದೆ. ಕೆಲವೊಂದು ಹಣೆಯಲ್ಲಿ ತಿಲಕಗಳು ಇಟ್ಕೊಳ್ತಾರೆ, ಅದು ಕೂಡ ಕೆಲವೊಂದು ಇದೇ ಷಣ್ಮುಖ ಗಾಯತ್ರಿ ಮಂತ್ರನ ಹೇಳ್ಕೊಂಡು ಕೆಲವೊಂದು ವಸ್ತುಗಳನ್ನ ಸೇರಿಸಿ ನೀವು ತಿಲಕವಾಗಿ ನಿಮ್ಮ ಹಣೆಯಲ್ಲಿ ಧರಿಸಿದ್ರೆ ಎಷ್ಟೋ ನಿಮಗೆ ಒಂದು ದೇಹದಲ್ಲಿರುವಂಥ ಬಾಧೆಗಳಾಗಲಿ, ದೃಷ್ಟಿದೋಷಗಳಾಗಲಿ, ತಡೆಗಳಾಗಲಿ, ಮಾಂತ್ರಿಕರದಾಗಲಿ ಎಲ್ಲ ಕೂಡ ಇದು ನಿಮಗೆ ಬಿಟ್ಟೋಗುತ್ತೆ. ಇದು ಒಂದು ಅದ್ಭುತವಾದಂಥ ಮಂತ್ರ. ಇದನ್ನು ಒಂದು ಅದೇ ರೀತಿ ನೀವು ಮುಖ್ಯವಾಗಿ ಇದನ್ನು ಮಾಡಿಕೊಂಡು ಇದರಿಂದ ಫಲ ಪಡ್ಕೊಂಡು ನಿಮ್ಮ ಕಷ್ಟಗಳ ಪರಿಹಾರ ಮಾಡಿಕೊಂಡ್ರೆ ಆಗುತ್ತೆ. ಮತ್ತು ಇನ್ನೊಂದು ಇದಕ್ಕೇನಪ್ಪ ಅಂದರೆ, ಇದಕ್ಕೆಲ್ಲ ಒಂದು ಗುರು ಅನ್ನೋದು ಬೇಕು. ಗುರು ಬೇಕು ಅಂದರೆ ನೀವು ಗುರು ಹತ್ರ ಹೋಗಿ ದೀಕ್ಷೆ ತೊಗೊಳೋದಲ್ಲ. ದೀಕ್ಷೆ ತೊಗೊಂಡಿರೋರಿದ್ದರೆ ತೊಂದರೆ ಇಲ್ಲ. ದೀಕ್ಷೆ ತೊಗೊಳಕ್ಕೆ ಆಗ್ತಾಯಿಲ್ಲ ನಮಗೆ, ಹಂಗಾರೆ ನಾವು ಇದು ಎಲ್ಲ ಹೇಳೋದೆಲ್ಲ ಸುಮ್ಮನೆ ವೇಸ್ಟ್ ಆಗರೆ, ನಾವು ಇಷ್ಟು ಕಷ್ಟಪಟ್ಟು ಸಿದ್ಧಿ ಮಾಡ್ಕೊಳ್ಳೋದು ಅಂದರೆ ವೇಸ್ಟ್ ಏನಾಗಲ್ಲ. ನಿಮ್ಮಲ್ಲಿ ಯಾರಿಗಾದ್ರೂ ಗುರು ಭಾವನೆ ಇರುವಂಥವ್ರಿಗೆ ಹೋಗಿ ಅವ್ರ ಹತ್ರ ಒಂದು ಆಶೀರ್ವಾದ ತೊಗೊಂಡು ಅವ್ರಿಗೊಂದು ಹಣ್ಣು ಹಂಪಲು ಕೊಟ್ಟು ಅವ್ರಿಗೊಂದಿಷ್ಟು ದಕ್ಷಿಣೆ ಅಂತ ಕೊಟ್ಟು ಅವರಿಂದ ಆಶೀರ್ವಾದ ತೊಗೊಂಡು ಬಂದರೆ ನಿಮಗೆ ಅದು ಕೂಡ ಒಂದು ಗುರು ಆಶೀರ್ವಾದ ಸಿಕ್ಕದಂಗೆ. ನಿಮ್ಮ ಮನಸ್ಸಲ್ಲಿ ಯಾರಿಗಾದ್ರೂ ಬರ್ಬೋದು, ಇಂಥವ್ರಿಗೆ ಅಂತೇನಿಲ್ಲ. ಯಾರಿಗೆ ಒಂದು ಗುರು ಅಂತ ನಿಮಗೆ ಭಾವನೆ ಬರುತ್ತೋ ಆ ಗುರು, ಈ ಗುರುವಿಂದ ನಾನು ಕಲಿತಾ ಇದ್ದೀನಿ ಅಂತ, ಈ ಗುರುವಿಂದ ನನಗಾಯಿತು ಅಂತ, ಈ ಗುರುವಿಂದ ಒಂದು ನನಗೆ ನಡಿಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಏನು ಬರುತ್ತೋ ಆ ರೀತಿಯಾಗಿ ಅವ್ರಿಗೆ ನೀವು ಕೊಟ್ಟು ಅವ್ರ ಕಡೆಯಿಂದ ಒಂದು ಆಶೀರ್ವಾದ ತೊಗೊಂಡಾಗೆ ನಿಮಗೆ ಈ ಮಂತ್ರ ಗುರುದು ಒಂದು ದೀಕ್ಷೆ ಅಲ್ಲ, ನಿಮಗೊಂದು ಆಶೀರ್ವಾದ ಸಿಕ್ತಂಗೆ ಆಗುತ್ತೆ. ಯಾಕೆಂದರೆ ದೀಕ್ಷೆ ಅಂತಂದರೆ ಪಾಪ ಕೆಲವರು ಕಷ್ಟದಲ್ಲಿರ್ತಾರೆ, ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ. ಆಶೀರ್ವಾದ ಸಿಕ್ಕಿದಾಗ ಒಂದು ಸ್ವಲ್ಪ ಅಷ್ಟೋ ಅಷ್ಟೋ ಇಂಥದಕ್ಕೆಲ್ಲ ನಡೆಯುತ್ತೆ. ದೊಡ್ಡ ದೊಡ್ಡದಕ್ಕೆಲ್ಲ ಅದು ಸ್ವಲ್ಪ ಕಷ್ಟ ಆಗುತ್ತೆ, ಇಂಥದ್ದೆಲ್ಲ ಮಾಡ್ಕೋಬೋದು, ಇದು ಸಿದ್ಧಿ ಆಗುತ್ತೆ. ಅಂದರೆ ನೀವು ಮೊದಲು ಗುರುಗೆ ನೀವು ಕೊಡಬೇಕಾದಂಥದ್ದನ್ನ ಕೊಟ್ಟು ತದನಂತರ ಅವ್ರ ಹತ್ರ ಆಶೀರ್ವಾದ ಪಡ್ಕೊಂಡು ಬಂದಾಗ ತದನಂತರ ನೀವು ಇದನ್ನು ಅಭ್ಯಾಸ ಮಾಡಿ ಇದನ್ನು ಜಪ ಮಾಡ ಸಿದ್ಧಿಯಾಗಿ ಇದೊಂದೇ ಅಲ್ಲ, ಇನ್ನು ಮುಂದೆ ಇರುವಂಥವೆಲ್ಲ ಕೂಡ ನಿಮಗೆ ಸಿದ್ಧಿ ಆಗ್ತವೆ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ಯಾಕೆ ನಾನು ಕಳೆದ ಬಾರಿಲಿ ಕೂಡ ನಾನು ಹೇಳಿದ್ದೆ ವಿಡಿಯೋದಲ್ಲಿ, ನೀವು ಯಾವುದೇ ಕೆಲಸ ಮಾಡೋದು ನಿಮಗೆ ಒಂದು ಗುರು ಅನ್ನೋರು ಏನಿರ್ತಾರೆ ಅವ್ರಿಗೆ ನೀವು ಒಂದು ನಿಮ್ಮ ಕೈಲಿ ಆದಂಥದ್ದನ್ನ ಕೊಟ್ಟು ಅವ್ರ ಕಡೆಯಿಂದ ಒಂದು ಆಶೀರ್ವಾದ ತೊಗೊಳ್ರಿ, ಅವಾಗ ನಿಮಗೆಲ್ಲ ಕೆಲಸಗಳು ಆಗುತ್ತೆ ಅಂತ ನಾನು ಹೇಳಿದೆ. ಈಗಲೂ ಹೇಳ್ತಾ ಇದ್ದೀನಿ ಅದನ್ನೇ. ಅದನ್ನು ಮರೆಯೋದು ಬೇಡ. ಯಾಕೆಂದರೆ ಅದು ಇಲ್ಲಾಂದರೆ ಸುಮ್ಮನೆ ನೀವು ಎಲ್ಲೋ ಎಷ್ಟೋ ಕೊಟ್ಟು ಕಳ್ಕೊಂಡಿರ್ತೀರ, ಅವ್ರು ಕೊಡೋ ಅಂಥದ್ದು ಎಷ್ಟು ಮಹಾ ಕೊಡ್ತೀರಾ? ಒಂದು 5 ಥರದ ಹಣ್ಣುಗಳು, ಒಂದು ಎಲೆ ಅಡಿಕೆ ತಾಂಬೂಲ ಅಂತ ಏನು ಹೇಳ್ತೀವಿ, ಎಲೆ ಅಡಿಕೆ, ನಿಮ್ಮ ಕೈಲಿ ಆದಂಥ ಒಂದು ದಕ್ಷಿಣೆ ಇಟ್ಟು ಅವ್ರ ಹತ್ರ ಆಶೀರ್ವಾದ ತೊಗೊಂಡ್ರೆ ನಿಮ್ಗೆ ಅದು ಎಷ್ಟು ಅಭಿವೃದ್ಧಿ ಆಗುತ್ತೆ. ಯಾಕೆಂದರೆ ನಮ್ಮ ಜನಗಳು ಏನಪ್ಪ ಅಂತಂದರೆ ಎಲ್ಲೋ ಲಕ್ಷ ಲಕ್ಷ ಕಳ್ಕೊಳ್ತಾರೆ. ಇಂಥವ್ರಿಗೆ ಒಂದು ಕೊಟ್ಟು ಅವರು ಆಶೀರ್ವಾದ ತೊಗೊಳಕ್ಕೆ ಹಿಂದು ಮುಂದೆ ನೋಡ್ತಾರೆ, ಅಯ್ಯೋ ಇಷ್ಟು ಖರ್ಚಾಗ್ಬಿಡ್ತಾ, ಅವ್ರಿಗೆ ಇಷ್ಟು ಕೊಡಬೇಕಾ, ಅದೇ ನಿಮಗೆ ದರಿದ್ರ. ಯಾವಾಗ ಮನಸ್ಸಲ್ಲಿ ನಿಮಗೆ ಬಂದ್ಬಿಡುತ್ತೋ ಅದು ನೀವು ಇನ್ನವ್ರಿಗೆ ಲಕ್ಷ ಕೊಟ್ಟರು ಕೂಡ ನಿಮಗೆ ಆ ವಿದ್ಯೆ ನೈವೇದ್ಯ ಆಗೋಗ್ಬಿಡುತ್ತೆ. ಮನಸ್ಸು ತುಂಬಿ ಬಂದಾಗ ಕೊಡಬೇಕು. ಇವರು ಒಂದು ನಮ್ಮ ಗುರುಗಳು, ಇವರಿಂದ ನನ್ನ ಕೆಲಸ ಆಗಬೇಕು ಅನ್ನೋದ್ರಿಂದ ಕೊಟ್ಟಾಗ ನಿಮ್ಮ ಗುರು ಶಾಪ ಇದ್ರೂ ಕೂಡ ಈ ಗುರು ಆಶೀರ್ವಾದದಿಂದ ಗುರು ಶಾಪ ಇದ್ರೂ ಕೂಡ ಹೋಗುತ್ತೆ. ಹಂಗಾಗಿ ವೀಕ್ಷಕರೇ, ಇದೊಂದು ದಯಮಾಡಿ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ವೀಕ್ಷಕರೇ ಧನ್ಯವಾದ.